ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಲೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಕುಂಠಿತಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು ನಮ್ ಜೊತೆ ಮಾತನಾಡಲಿದ್ದಾರೆ H D Kote ತಾಲೂಕಿನ ಹೆಬ್ಬಲಗುಪ್ಪೆ ಗ್ರಾಮದ ಶ್ರೀಮತಿ ವಿದ್ಯಾರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಕುಂಠಿತಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು ಒಂದಿಷ್ಟು ವಿಚಾರಗಳು ಮತ್ತು ಅನುಭವಗಳನ್ನ ತಿಳಿಯೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ನಿಮಗೂ ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ.
ನನ್ನ ಹೆಸರು ವಿದ್ಯಾಶ್ರೀ ಅಂತ, ನಮ್ಮೂರು ಹೆಬ್ಬಲಗುಪ್ಪೆ. ನನ್ನ ಮಗಳು ತಸ್ವಿತಾ ಅಂತ, ನಮ್ಮ ಯಜಮಾನ್ ಹೆಸರು ಪ್ರಶಾಂತ ಅಂತ. ನಾವು ಮೊದ್ ಮೊದಲು ಬೆಳವಣಿಗೆ ಬಗ್ಗೆ ಅಂದರೆ ಪ್ರೀ ಮೆಚೂರ್ ಬೇಬಿ ಅವಳು, ಅದಕ್ಕೆ ಒಂದು ಸ್ವಲ್ಪ ಬೆಳವಣಿಗೆ ಕಮ್ಮಿ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ತಿಳ್ಕೊಂಡಿದ್ದು. ಅವಳಿಗೆ ಈ ಥರ ಸಿ ಪಿನೋ ಅಥವಾ ಡೆವಲಪ್ಮೆಂಟ್ ಡಿಲೇನೋ ಅಂತ ಏನು ನಮ್ಗೆ ಅಷ್ಟು ತಿಳಿದಿರಲಿಲ್ಲ ಫಸ್ಟು. ಆಮೇಲಿಂದ ವಿವೇಕಾನಂದ ಆಸ್ಪತ್ರೆಯಲ್ಲಿ ಬಂದು ತೋರಿಸಿದಾಗ ಕುಮಾರ್ ಸರ್ ಹೇಳಿದರು, ಥೆರಪಿಸ್ಟಿಗೆ ಒಂದು ಸ್ವಲ್ಪ ತೋರಿಸಿ ಪೂರ್ಣಿಮಾ ಅವ್ರಿಗೆ ಅಂತಂತ. ಅವಾಗ ಒಂದು ಸ್ವಲ್ಪ ನಮ್ಗೆ ಕ ಆರ್ಥಿಕ ಸಮಸ್ಯೆ ಇದ್ರಿಂದ ಕರ್ಕೊಬರೋಕ್ಕಾಗಲಿಲ್ಲ, ಫ್ಯಾಮಿಲಿಲೂ ಅಷ್ಟು ಸಪೋರ್ಟ್ ಕೊಡಲಿಲ್ಲ, ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಟೂಲಿ ಅವರು ಹೇಳಿದ್ದು, ನಾವು ಟ್ವೆಂಟಿ ತ್ರೀಲಿ ಒಂದು ವರ್ಷ ಡಿಲೇ ಮಾಡಿ ಕರ್ಕೊಬಂದು. ಅದರಿಂದ ಸ್ವಲ್ಪ ಅವಳು ಇನ್ನೂ ಬೆಳವಣಿಗೆ ಇಲ್ಲ, ಮೂರುವರೆ ವರ್ಷ ಅವಳಿಗೆ ಇನ್ನೂ ನಡೆಯಲ್ಲ, ಸ್ವಂತವಾಗಿ ಕುತ್ಕೊಳ್ಳಲ್ಲ, ಸ್ವಂತವಾಗಿ ಏನೂ ಅಷ್ಟು ಇದಿಲ್ಲ. ಅದ್ರ ಆ್ಯಕ್ಟಿವಾಗಿ ಅವಳೇ ಮಾತಾಡ್ತಾಳೆ ಸ್ವಲ್ಪ ಸ್ವಲ್ಪ. ಸ್ಪೀಚ್ ಥೆರಪಿನೂ ಕೊಡಿಸ್ತಾ ಇದ್ದೀವಿ, ಫಿಸಿಕಲ್ ಥೆರಪಿನೂ ಎಕ್ಸಸೈಸ್ನು ಮಾಡಿಸ್ತಾ ಇದ್ದೀವಿ ವಿವೇಕಾನಂದ ಆಸ್ಪತ್ರೆಯಲ್ಲೇ.
ಹಾಗೆ ನಿಮ್ಮ ಸಂಬಂಧಿಕರಲ್ಲಿ ಏನಾದ್ರು ಮದ್ವೆ ಆಗಿದ್ದೀರಾ?
ಹೌದು, ಸಂಬಂಧಿಕರಲ್ಲೇ ಮದುವೆ ಆಗಿರೋದು, ಅತ್ತೆ ಮಗನಿಗೆ ಮದುವೆ ಆಗಿರೋದು. ಅದರಿಂದ ರಿಲೇಷನಲ್ಲಿ ಏನಾದ್ರು ಪ್ರಾಬ್ಲಮ್ ಏನೋ ಅಂತ ಸರಿಯಾಗಿ ಗೊತ್ತಿಲ್ಲ.
ಡೆಲಿವರಿ ಎಲ್ಲಿ ಆಗಿದ್ದು ನಿಮ್ದು?
ವಿವೇಕಾನಂದ ಆಸ್ಪತ್ರೆಯಲ್ಲಿ Saragur ಲ್ಲಿ.
ಈ ಪಾಪು ಮೂರುವರೆ ವರ್ಷನಾ?
ಹಾಂ, ನಾರ್ಮಲ್ಲು.
ನಾರ್ಮಲ್ ಡೆಲಿವರಿ ಆಗಿತ್ತು ಅಥವಾ ಸಿಸೇರಿಯನ್? Normal delivery. ಪಾಪು ಹುಟ್ಟಿದಾಗ ಪಾಪು ತೂಕ ಎಷ್ಟಿತ್ತು?
ಎರಡು ಇನ್ನೂರ ನಲ್ವತ್ತು ಗ್ರಾಮ್ ಏನೋ ಇತ್ತು,
ಹ್ಮ್, ಎರಡು ಇನ್ನೂರ ನಲವತ್ತು. ಹ್ಮ್,
ಅಷ್ಟು ಗ್ರಾಮ್ ಇತ್ತು. ಚೆನ್ನಾಗೇ ಇದ್ಲು ಹತ್ಲು ಹುಟ್ಟಿದ ತಕ್ಷಣ, ಏನೋ ಅಷ್ಟಿಲ್ಲ. ಒಂಬತ್ತು ತಿಂಗಳು ಗಂಟು ಅವಳು ಚೆನ್ನಾಗೇ ಇದ್ಲು. ದಬ ಕಂಡ್ಲು, ಕತ್ತು ನಿಂತ್ಕೊತು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ದಬ ಕಂಡ್ಲು. ಒಂಬತ್ತು ತಿಂಗಳಿಗೆಲ್ಲ ತೆವಳಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಲು. ಆಮೇಲಿಂದ ಡಿಲೇ ಆಗೋಯ್ತು ಇದ್ದಕ್ಕಿದ್ದಂಗೆ, ನಿಂತ್ಕೊಳ್ಳೇ ಇಲ್ಲ. ಆಮೇಲೆ ದಬಾಕತ್ತಿದ್ದವಳು ಅದನ್ನೂ ನಿಲ್ಲಿಸ್ಬಿಟ್ಲು.
ಆ ಥರ ಆಯಿತು. ಆಮೇಲಿಂದ ಅಲ್ಲಿ ಕರ್ಕೊಬಂದು ಒಂದೂವರೆ ವರ್ಷ ಅವಳು ಎರಡು ವರ್ಷ ತುಂಬಿದ ಮೇಲೆ ನಾವು ವಿವೇಕಾನಂದ ಆಸ್ಪತ್ರೆ ಕರ್ಕೊಬಂದು ತೋರಿಸಿದ್ದು.
ಈಗ ಡೆಲಿವರಿ ಆದಾಗ ಡಾಕ್ಟರ್ ಏನ್ ಸಲಹೆಯನ್ನ ಕೊಟ್ಟು ಏನಾದ್ರು ಸಮಸ್ಯೆ ಇದೆ ಅಂತ ಏನಾದ್ರು ಹೇಳಿದ್ರ?
ಏನೂ ಹೇಳಿರಲಿಲ್ಲ ಅವಳಿಗೆ. ಎನ್ ಎಸ್ ಇಲ್ಲ ಹಾಕಿ ಏನೂ ಹಾಕಲಿಲ್ಲ. ನನಗೆ ಡೈರೆಕ್ಟಾಗಿ ನನ್ನ ಹತ್ರನೇ ಕೊಟ್ಟಿದ್ರು ಪಾಪುನ. ಫೀಡಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಿದ್ಲು, ಏನೂ ಇಲ್ಲ, ಚೆನ್ನಾಗೇ ಇದ್ಲು, ಅಳ್ತಿದ್ಲು, ನಗ್ತಿದ್ಲು.
ಹ್ಮ್
ಮೂರು ತಿಂಗಳಿಗೆಲ್ಲ ಮುಖ ನೋಡಿ ನಗೋದು, ದಬಾಕೊಳ್ಳೋದು, ತೆವಳೋದು ಅದೆಲ್ಲ ಮಾಡ್ತಾಯಿದ್ಲು. ಆಮೇಲಿಂದ ಆ ಥರ ಡೆವಲಪ್ಮೆಂಟ್ ಡಿಲೇ ಆಗಿರೋದು.
ಹ್ಮ್ ಹ್ಮ್ ಎಷ್ಟು ವರ್ಷದ ನಂತರ ಗೊತ್ತಾಯ್ತು ನಿಮ್ಗೆ?
ನಂಗೆ ಎರಡು ವರ್ಷದ ಮೇಲೆ, ಎರಡೂವರೆ ವರ್ಷದ ಮೇಲೆ ಗೊತ್ತಾಯಿತು.
ಎರಡು ವರ್ಷದ ತನಕ ನಿಮ್ಗೆ ಗೊತ್ತಾಗಿಲ್ಲ?
ಗೊತ್ತಾಗಿರಲಿಲ್ಲ. ಎರಡೂವರೆ ವರ್ಷದ ಮೇಲೆ ನನಗೆ ಗೊತ್ತಾಗಿದ್ದು. ಆಮೇಲಿಂದ ಫಸ್ಟ್ ಸ್ಟಾರ್ಟಿಂಗಲ್ಲಿ ಯಾರೂ ಅಷ್ಟು ಸಪೋರ್ಟ್ ಮಾಡಲಿಲ್ಲ ಫ್ಯಾಮಿಲಿಲಿ.
ಹ್ಮ್
ನಾನೇ ನನ್ನ ತಮ್ಮನ ಕರ್ಕೊಂಬಂದು, ನಮ್ಮ ಚಿಕ್ಕಪ್ಪನ ಮಗನ ಕರ್ಕೊಬಂದು ಥೆರಪಿಗೆ ಬರ್ತಿದ್ದೆ ಒಂದೆರಡು ತಿಂಗಳು.
ಹ್ಮ್
ಅದಾದಮೇಲೆ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಕಂಡಾದಮೇಲೆ ನಮ್ಮ ಯಜಮಾನ್ರೆ ಕರ್ಕೊಬರಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಈಗ ನೀವು ಕುಮಾರ್ ಸರ್ ತೋರಿಸಿದಾಗ ಅವ್ರು ಏನು ಸಲಹೆಯನ್ನು ಕೊಟ್ರು ನಿಮ್ಗೆ?
ಅದೇ ಇವಳಿಗೆ ಏನೂ ಇಲ್ಲ, ಡೆವಲಪ್ಮೆಂಟ್ ಇದ್ದಾಳೆ ಅಂದರೆ ಚೆನ್ನಾಗಿದ್ದಾಳೆ, ಆ್ಯಕ್ಟಿವ್ ಆಗಿದ್ದಾಳೆ ಅಂದರೆ ಅವ್ಳಿಗೆ ಥೆರಪಿ ಕೊಡಿಸಿ, ಫಿಸಿಕಲ್ ಥೆರಪಿ ಎಕ್ಸಸೈಸ್ಗಳು ಮಾಡಿಸಿ, ಮನೇಲೂ ಮಾಡಿಸಿ, ಮತ್ತು ಫುಡ್ ಕೊಡಿ ಚೆನ್ನಾಗಿ ಅವಳಿಗೆ, ಮೊಟ್ಟೆ, ಹಣ್ಣು, ಹಂಪ್ಲು, ಇದು ಸೊಪ್ಪುಗಳು ಐಟಮ್ಸು ಆ ಥರ ಕೊಡಿ ಅಂತ ಹೇಳಿದರು.
ಹ್ಮ್ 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 ಅಂದ್ರೆ ಪೌಷ್ಟಿಕವಾದ ಆಹಾರವನ್ನು ಕೊಡಿ ಅಂತ ಹೇಳಿದ್ರು.
ಕೊಡಿ ಅಂತ ಹೇಳಿದರು.
ಈಗ ಬೆಳವಣಿಗೆ ಕುಂಠಿತ ಆಗಿದೆ ಅಷ್ಟೇ, ಇನ್ನೇನು ಸಮಸ್ಯೆ ಇಲ್ಲ, ಬುದ್ಧಿಶಕ್ತಿ ಎಲ್ಲ ಚೆನ್ನಾಗಿದೆ.
ಇಲ್ಲ, ಇನ್ನೇನು ಬುದ್ಧಿಶಕ್ತಿ ಎಲ್ಲ ಚೆನ್ನಾಗಿದೆ. ನಾವು ಏನು ಹೇಳಿದ್ರು ಅದನ್ನ ಅರ್ಥ ಮಾಡ್ಕೊತಾಳೆ ಚೆನ್ನಾಗಿ.
ಹ್ಮ್
ಅದನ್ನು ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ಒಂದು ಇಪ್ಪತ್ತು ಮೂವತ್ತು ಪದಗಳು ಮಾತಾಡ್ತಾಳೆ.
ಹ್ಮ್ ಹ್ಮ್
ಮೂರು ವರ್ಷ ನೋಡೋದ ಮುಂದೆ ಥೆರಪಿಗಳನ್ನ ಕೊಡಿಸ್ತಾ ಇದ್ವಿ.
ಹ್ಮ್ ಈಗ ಥೆರಪಿ ಕೊಡ್ಸೋದಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ತಿಂಗಳಾಯ್ತು?
ಇಲ್ಲ, ನಾವು ಈಗ ಒಂದು ಏಳು ತಿಂಗಳಿಂದ ಸ್ಟಾರ್ಟ್ ಮಾಡಿರೋದು, ಫೆಬ್ರವರಿಯಿಂದ ಬರ್ತಿರೋದು.
ಫೆಬ್ರವರಿಯಿಂದ. ಈಗ ಥೆರಪಿ ನಂತರ ಮಗುವಿನ ಬೆಳವಣಿಗೆ ಯಾವ ರೀತಿ ಇದೆ?
ಚೆನ್ನಾಗಿದೆ. ಮೊದಲು ಅಷ್ಟು ಮಾತಾಡೋಕ್ಕೆ ಟ್ರೈ ಮಾಡೋಳು, ಬಟ್ ಬರ್ತಿರ್ಲಿಲ್ಲ ಪದಗಳು. ಯಾವಾಗ ನಾವು ಥೆರಪಿಗಳನ್ನ ಇದು ಮಾಡಿದ್ವು ಆವಾಗ ಮಾತು ಅಷ್ಟೇ ಚೆನ್ನಾಗಿ ಆಡ್ತಾಳೆ. ಇವಾಗ ಪದಗಳ ಜೋಡಣೆ ಮಾಡ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡಾಳೆ.
ಹ್ಮ್
ಮತ್ತು ನಡೆಯೋಕ್ಕೂ ಅಷ್ಟೇ, ನಾವು ಮೊದಲು ಏನು ವಾಕರ್ನ ಹಿಡ್ಕೊಂಡು ನಡೆಯೋಕ್ಕೆ ಶಕ್ತಿ ಇರಲಿಲ್ಲ ಅವಳಿಗೆ.
ಹ್ಮ್
ಈಗ ಗೇಟರ್ಸ್ ಎಲ್ಲ ಹಾಕ್ಮೇಲೆ ಅವಳು ನಡೆಯೋಕೆ ಸ್ಟಾರ್ಟ್ ಮಾಡೋಳು. ಸೊ ಅವಳೇ ನಡೀತಾಳೆ ಸ್ವಂತವಾಗಿ, ಹಿಡ್ಕೊತಾಳೆ, ಎದ್ದೇಳ್ತಾಳೆ ಅವಳು.
ಹ್ಮ್
ನಮ್ಮನ್ನು ಅಥವಾ ಗೋಡೆನ ಹಿಡ್ಕೊಂಡು ಅಟ್ಲೀಸ್ಟ್ ಸಪೋರ್ಟ್ ತಗೊಂಡು ಎದ್ದೇಳ್ತಾಳೆ ಮೇಲೆ. ಆ ಥರ ಎಲ್ಲ ಡೆವಲಪ್ಮೆಂಟ್ ಆಗಿದೆ, ಬೆಳವಣಿಗೆ ಆಯ್ತಾಯ್ತು.
ಈಗ ಹಂತ ಹಂತವಾಗಿ ಬೆಳವಣಿಗೆ ಆಗ್ತಾ ಇದೆ. ಈಗ ನಿಮ್ಮ ಮಗುವಿನ ಬಗ್ಗೆ ಒಟ್ಟಾರೆ ಈಗ ಏನೇನ್ ಸಮಸ್ಯೆಗಳು ಮತ್ತೆ ಏನೇನ್ ಸವಾಲುಗಳು ಎದುರಿಸಿದ್ದಾರೆ ಹುಟ್ಟಿದಾಗಿಂದ ಇಲ್ಲಿ ತನಕ?
ಅಂದರೆ ಹುಟ್ಟಿದಾಗಿಂದನೂ ಇಲ್ಲಿವರೆಗೂ ಯಾರೂ ಫ್ಯಾಮಿಲಿಲಿ ಸಪೋರ್ಟ್ ಇಲ್ಲ. ಒಂದು ಸ್ನಾನ ಮಾಡಿಸೋದೇ ಆಗಲಿ, ಅವಳು ಪ್ರತಿಯೊಂದು ಕೆಲಸಗಳೇ ಆಗಲಿ ನಾನೇ ಮಾಡ್ತಿರೋದು. ಫ್ಯಾಮಿಲಿಲಿ ಒಬ್ಬರು ಸಪೋರ್ಟ್ ಇಲ್ಲ ನಂಗೆ.
ಹ್ಮ್
ನಾ ಅವಳು, ಅವಳಿಗೆ ನಾನು ಅಷ್ಟೆ.
ಹ್ಮ್ ಹ್ಮ್
ಇನ್ಯಾರು ಅಷ್ಟು ಆರ್ಥಿಕವಾಗಿ ಆಗಲಿ ಬೇರೆ ಸಾರ ಸಪೋರ್ಟೇ ಆಗಲಿ ಯಾರೂ ನಂಗೆ ಸಪೋರ್ಟ್ ಇಲ್ಲ.
ಹ್ಮ್
ನಾನು ಒಬ್ಬಳೇ ಅವಳಿಗೆ ಎಲ್ಲದಕ್ಕೂ.
ನಿಮ್ಮ ಶಿಕ್ಷಣ ಏನಾಗಿದೆ ಮೇಡಮ್? ಏನು ಶಿಕ್ಷಣವನ್ನು ಪಡೆದಿದ್ದೀರಾ?
ನಂದು ಹುಣಸೂರಲ್ಲಿ ನನಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು ಎಮ್ ಕಾಮ್ಗೆ. ಫಸ್ಟ್ ಇಯರು ಹೋಗಿದ್ದೆ ಎಮ್ ಕಾಮ್ಗೆ, ಹುಣಸೂರಲ್ಲಿ ಸೀಟ್ ಸಿಕ್ಕಿತ್ತು ನನಗೆ.
ಹ್ಮ್
ಅಲ್ಲಿ ಹೋಗೋಕ್ಕಾಗಲಿಲ್ಲ, ಕೊರೋನಾ ಎಲ್ಲ ಬಂದ್ಬಿಡ್ತಲ್ಲ ಆವಾಗ, ಪ್ರೆಗ್ನೆಂಟು, ಮತ್ತು ನಾನು ಹೋಗೋಕ್ಕಾಗಲಿಲ್ಲ, ಮನೇಲೂ ಕಳಿಸ್ಲಿಲ್ಲ.
ಹ್ಮ್
ಅದಾದಮೇಲೆ ನಾನು ಬಿಟ್ಟೆ. ಮೂರು ವರ್ಷ ನಾಲ್ಕು ವರ್ಷ ಗ್ಯಾಪ್ ಆಯಿತು. ಅದಾದಮೇಲೆ ಇವಾಗ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಲಿ ಕರೆಸ್ಪಾಂಡೆನ್ಸ್ ಕಟ್ಟಿದ್ದೀನಿ ಫಸ್ಟ್ ಇಯರ್ ಎಮ್ ಕಾಮ್ಗೆ. ಇವಾಗ ಓದ್ತಾ ಇದ್ದೀನಿ ಮನೇಲಿ,
ಹ್ಮ್ ಇವಾಗ ಎಂ ಕಾಮ್ಗೆ ಜಾಯಿನ್ ಆಗಿದ್ದೀರಾ.
ಜಾಯ್ನ್ ಆಗಿದ್ದೀನಿ.
ನಿಮ್ಮ ಮನೆಯವರ ಸಹಕಾರ ಹೇಗಿದೆ? ನಿಮ್ಮ ಯಜಮಾನ್ರು?
ಯಜಮಾನ್ರು ಅಂತಂದರೆ ಮೊದಲು ಹುಟ್ಟಿದಾಗ ಯಾರೋ ಅವಳಿಗೆ ಸಣ್ಣ ಇದ್ಲು, ಪ್ರಿಮೆಚೂರು ಅಂತ ಹೇಳ್ಬಿಟ್ಟು ಅವಳು ಒಂದು ಸ್ವಲ್ಪ ಡ್ರೈ ಸ್ಕಿನ್, ಇಚ್ಥಿಯೋಸಿಸ್ ಅಂತ ಡ್ರೈ ಸ್ಕಿನ್ ಇರೋದ್ರಿಂದ ಅವಳನ್ನ ಮುಟ್ಟೋಕ್ಕೂ ಕೂಡ ಹೆದರ್ಕೊತಿದ್ರು ಎಲ್ಲರೂ. ಒಂದು ಸ್ನಾನ ಮಾಡ್ಸೋಕ್ಕೆ ಆಗಲಿ ಏನೇ ಆದರೂ ಅವಳನ್ನ ಮುಟ್ಟೋಕ್ಕೆ ಭಯ ಪಡ್ತಿದ್ರು.
ಹ್ಮ್
ಯಾ ಪ್ರತಿಯೊಂದು ನಮ್ಮ ಯಜಮಾನ್ರು ಸ್ಟಾರ್ಟಿಂಗ್ ಒಂದು ವರ್ಷ ತನಕ ಅವ್ರು ಸ್ನಾನ ಮಾಡಿಸ್ತಿದ್ರು ಬೆಳ ಬೆಳಗ್ಗೆ. ಆಮೇಲಿಂದ ಆಮೇಲೆ ನಾವು ಸ್ಟಾರ್ಟ್ ಮಾಡ್ಕೊಂಡು ಆಮೇಲಿಂದ ಅವಳು ಕುತ್ಕೊಳ್ಳೋಂಗೆ ಒಂದು ಚೇರ್ ಮೇಲೆ ಕುತ್ಕೊಳ್ಳೋಂಗೆಲ್ಲ ಆದಮೇಲೆ ಈಗ ಆ ಥರ ಕುಣ್ಸ್ಕೊಂಡು ನಾವು ಸ್ನಾನ ಮಾಡಿಸೋದು, ತಿನ್ನಿಸೋದು, ಇಲ್ಲ ತಿನ್ನಪ್ಪ ಅಂತ ಹೇಳಿದ್ರೆ ಅವಳೇ ತಿನ್ನೋದು, ಈ ಥರ ಎಲ್ಲ ಅವಳು ಮಾಡ್ತಾವಳೆ ಇವಾಗ.
ನಿಮ್ಮ ಮನೆಯವರು. ಹ್ಮ್ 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 ಅಂದ್ರೆ ನಿಮ್ಮ ಪೋಷಕರ ಸಹಕಾರ ಇದೆ, ನಿಮ್ಮ ಅತ್ತೆ ಮಾಮ ಇರ್ಬೋದು ಅಥವಾ ನಿಮ್ಮ ಅಪ್ಪ ಅಮ್ಮ ಇರ್ಬೋದು.
ಅವಳದು ಈ ಥರ ಸ್ಕಿನ್ ಪ್ರಾಬ್ಲಮ್ ಅಂತೆಲ್ಲ ಇರೋದ್ರಿಂದ ಅವಳನ್ನ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಬೇರೆ ಮಕ್ಳುಗಳಿಗಿಂತ.
ಹ್ಮ್
ಅವಳು ಡೆವಲಪ್ಮೆಂಟ್ ಇಲ್ಲ, ಮಾತಾಡಲ್ಲ ಮತ್ತು ನಡೆಯಲ್ಲ ಅಂತಂತ ಅವಳನ್ನು ಒಂದು ಸ್ವಲ್ಪ ಕೇರ್ ಮಾಡೋದು ಕಡಿಮೆ.
ಹ್ಮ್ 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 ಅಂದ್ರೆ ನಿಮ್ಮ ಯಜಮಾನ್ರು ಮತ್ತೆ ನಿಮ್ಮ ತಾಯಿ ಮನೆಯವ್ರು ಬಿಟ್ರೆ ಇನ್ಯಾರು ಸಹಕಾರ ಇಲ್ಲ.
ಹಾಂ, ಆ ಕಡೆ ಮ ನಮ್ಮ ಹೌದು,
ನೀವೇ ಏನೇ ಕಷ್ಟ ಸುಖ ಬಂದ್ರೂ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ.
ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಮ್ ಈಗ ಥೆರಪಿ ಮಾಡಿಸ್ಬೇಕಾದ್ರೆ ವಾರಕ್ಕೆ ಎಷ್ಟು ಸರಿ ಥೆರಪಿಯನ್ನ ಕೊಡಿಸ್ತಾ ಇದ್ದೀರಾ?
ವಾರಕ್ಕೆ ಎರಡು ದಿನ ಥೆರಪಿ ಕೊಡಿಸೋದು, ಮಂಗಳವಾರ ಮತ್ತು ಶುಕ್ರವಾರ ಬರ್ತಾಯಿದ್ದೀನಿ.
ಎರಡು ದಿನ. ಹ್ಮ್
ವಾರದಲ್ಲಿ ಎರಡು ದಿನನೂ ಸ್ಪೀಚ್ ಥೆರಪಿನೂ ತಗೋತೀನಿ, ಫಿಸಿಕಲ್ ಥೆರಪಿ ಎಕ್ಸಸೈಸ್ನು ಮಾಡಿಸ್ತೀನಿ.
ಹ್ಮ್ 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 ಈಗ ಮಗು ನಿಮ್ಗೆ ಒಂದ್ ವರ್ಷದ ನಂತರ ಈ ರೀತಿ ಸಮಸ್ಯೆ ಇದೆ ಅಂತ ಗೊತ್ತಾಯ್ತು. ಅಲ್ಲಿ ತನಕ ಮಗು ಬೆಳವಣಿಗೆ ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಒಂದು ವರ್ಷದ ತನಕನೂ ಚೆನ್ನಾಗೇ ಇತ್ತು.
ಹ್ಮ್
ಆಮೇಲಿಂದ ಅವಳದು ಡೆವಲಪ್ಮೆಂಟ್ ಅಂದರೆ ನಾನು ಏನು ಹೇಳಿದ್ನಲ್ಲ, ಅದು ದಬಾಕತ್ತಿದ್ಲು ಅಂತಂತ ಅದನ್ನು ಬಿಟ್ಬಿಟ್ಲು. ತೆವಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅದನ್ನು ಬಿಟ್ಬಿಟ್ಲು.
ಹ್ಮ್
ಅಂತರ್ಕನಾಗಿ ಮೇಲೆ ನೋಡೋಳು, ಮಲ್ಕೊಳ್ಳೋಳು ಸುಮ್ಮನೆ ಅಷ್ಟೇ.
ಹ್ಮ್ ಹ್ಮ್
ವಾರೆಯಾಗೂ ಮಲ್ಕತ್ತಿರ್ಲಿಲ್ಲ, ಆ ಥರ ಆಗೋಗಿತ್ತು.
ಹ್ಮ್
ಆಮೇಲೆ ನಾನೇ ಮನೇಲಿ ಒಂದು ಯೂಟ್ಯೂಬ್ ಗಿಟ್ಯೂಬು ಮತ್ತು ಅವ್ರು ಇವ್ರು ಹೇಳಿದ್ದು ಎಣ್ಣೆ ನೀವು ಅದೇ ಆಗಲಿ ಸ್ನಾನ ಮಾಡ್ಸೋದು ಆ ಥರ ಎಲ್ಲ ಮಾಡಪ್ಪ ಅಂತ ಹೇಳ್ತಿದ್ರಲ್ಲ, ಅವಾಗ ಮನೇಲಿ ನಾನೇ ಮಾಡಿಸ್ತಿದ್ದೆ.
ಹ್ಮ್
ಮನೇಲಿ ಒಂದು ವಾಕರ್ ತಗೊಬಂದ್ರಲ್ಲಿ ನಡ್ಸೋದು, ಆ ಥರ ಎಲ್ಲ ಮಾಡ್ತಿದ್ದೆ.
ಹ್ಮ್
ಅದು ಏನೋ ಅದಷ್ಟು ಇದು ಮಾಡಲಿಲ್ಲ. ಇಲ್ಲಿ ವಿವೇಕಾನಂದ ಆಸ್ಪತ್ರೆಯವರೇ ಫೀಲ್ಡರ್ಸ್ ಎಲ್ಲ ಬರ್ತಿರ, ಫೀಲ್ಡ್ಗೆ ಬರೋರು, ಅವ್ರು ಹೇಳ್ತಿದ್ರು ಹಿಂಗೆ ಹೋಗಪ್ಪ ಅಲ್ಲಿ ನೀವು ಮಾಡ್ಸೋದಕ್ಕೂ ಅಲ್ಲಿ ಮಾಡ್ಸೋದಕ್ಕೂ ಭಾರಿ ವ್ಯತ್ಯಾಸ ಅದೇ, ಅವರು ಟೆಕ್ನಿಕ್ಕಾಗಿ ಮಾಡ್ತಾರೆ, ನೀವು ಮನೇಲಿ ಮಾಡೋದ್ರಿಂದ ಏನೂ ಅಷ್ಟು ಪ್ರಯೋಜನ ಇರೋಲ್ಲ, ನೀವು ಅಲ್ಲಿ ಹೋಗಿ ಥೆರಪಿ ಕೊಡಿಸಿ, ಶೂ ಬೆಲ್ಟು ಅದಕ್ಕೆ ಆದಂಥ ಎಕ್ವಿಪ್ಮೆಂಟ್ಸ್ ಇರ್ತವೆ, ಅದನ್ನು ಹಾಕಿ ಟ್ರೈ ಮಾಡಬೇಕು, ನಾವೇ ಮಾಡ್ಸೋದ್ರಿಂದ ಮೂಳೆಗಳು ಅದು ಸರಿ ಬರಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾನು ನಮ್ಮ ಫ್ಯಾಮಿಲಿಲಿ ಹೇಳಿದಾಗ ಅಯ್ಯೋ ಅದನ್ನು ಕೊಡಿಸ್ಬಿಟ್ರೆ ನಡೆದ್ಬಿಟ್ಟದ ಅಂತೆಲ್ಲ ಹೇಳೋರು, ಹಳ್ಳಿ ಕಡೆ ನಿಮ್ಗೆ ಗೊತ್ತಲ್ಲ.
ಹೌದು ಹೌದು.
ಅದಕ್ಕೆ ಕರ್ಕೊ ಬಂದಮೇಲೆ ನನ್ನ ತಮ್ಮನ್ನ ಸ್ಟಾರ್ಟಿಂಗ್ ಕರ್ಕೊಬತ್ತಿದ್ದೆ, ಅವನು ಕೆಲ್ಸಕ್ಕೆ ಹೊಂಟೋದ. ಆಮೇಲಿಂದ ನಮ್ಮ ಯಜಮಾನ್ರೆ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಎಲ್ಲ ಕಂಡ್ಮೇಲೆ ಈ ಥರ ಕೊಡಿಸ್ಬೋದು ಅಂತ ಹೇಳಿದ್ಮೇಲೆ ಅವರೇ ಕರ್ಕೊಬರ್ತಾರೆ ಇವಾಗ ವಾರಕ್ಕೆ ಎರಡು ದಿನ.
ಹ್ಮ್ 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 ಅಂದ್ರೆ ನಿಮ್ಮ ಮನೆಯವರ ಸಹಕಾರ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಮ್ ಈಗ ಕ್ಯಾಂಪ್ಗಳೆಲ್ಲ ಅಟೆಂಡ್ ಮಾಡ್ತಾ ಇದ್ರಿ ನೀವು, ಕ್ಯಾಂಪಿಂದ ನಿಮ್ಗೆ ಏನಾದ್ರು ಅನುಕೂಲ ಆಗ್ತಾ ಇದೆಯಾ?
ಹೌದು, ಈಗ ಒಂದು ಕ್ಯಾಂಪ್ ಅಟೆಂಡ್ ಮಾಡಿದ್ದೀನಿ, ಒಂದು ವಾರದ್ದು, ಒಂದು ವಾರ ಪೂರ್ತಿ ಇತ್ತು ಶಿಬಿರ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೋಗಿದ್ದೆ. ಆಯಿಲ್ ಮಸಾಜ್ ಆಗಿರ್ಬೋದು, ಥೆರಪಿಸ್ಟ್ಗಳನ್ನ ಕರೆಸಿ ಅದನ್ನು ನಮ್ಗೆ ಹೇಳ್ಕೊಡೋ ಮಾಹಿತಿ ಆಗಿರ್ಬೋದು ಚೆನ್ನಾಗಿ ಹೇಳ್ಕೊಟ್ರು.
ಹ್ಮ್
ಈ ಸಲ ಮಾಹಿತಿಗಳನ್ನ ಕೊಟ್ಟರು.
ಹ್ಮ್
ಅದೇ ರೀತಿ ನಾವು ಮಾಹಿತಿ ಎಲ್ಲನೂ ಕೇಳ್ಕೊಂಡು ಅದೇ ರೀತಿ ಮನೇಲಿ ಮಾಡಿಸೋದು ಎಕ್ಸಸೈಸ್ನ, ಆಯಲ್ ಮಸಾಜ್ ಮಾಡೋದು, ಅದನ್ನು ಸ್ವಲ್ಪ ನಾವು ಅದನ್ನು ಟ್ರೈ ಮಾಡ್ತಿದ್ದೀವಿ ಮನೇಲಿ.
ಹ್ಮ್ ಆಯಿಲ್ ಮಸಾಜ್ ಎಲ್ಲ ಮಾಡ್ತಾ ಇದ್ದೀರಾ.
ಹ್ಞೂ.
ಅಲ್ಲಿ ನಿಮ್ಮ ಶಿಬಿರದ ಅನುಭವ ಯಾವ ರೀತಿ ಇತ್ತು? ಮಗುವಿನ ಬೆಳವಣಿಗೆಯಲ್ಲಿ ಏನ್ ಪಾತ್ರವನ್ನ ವಹಿಸಿದ್ರು?
ಅವಳು ಯಾವುದೇ ಒಂದು ವಸ್ತುಗಳನ್ನ ಕಂಡ್ರೂ ಹೆದ್ರುಕೋತಿದ್ಲು ಮೊದಲು. ಬೇರೆ ಮಕ್ಳುಗಳನ್ನ ಬೇರೆ ಮಕ್ಕಳು ಅವಳದೇ ಆದ ಏಜಿನ ಮಕ್ಳುಗಳನ್ನ ನೋಡಿದ್ರೆ ಅವಳು ತುಂಬಾನೇ ಕಿರ್ಚ್ಕೊಳ್ಳೋದು, ಭಯ ಪಡೋದು, ಮತ್ತು ಕೆಲವೊಂದು ಆಟ ಸಾಮಾನುಗಳನ್ನ ನೋಡಿದ್ರೆ ಭಯ ಪಟ್ಕೊಳ್ಳೋದು, ಆ ಥರ ಮಾಡ್ತಿದ್ಲು.
ಹ್ಮ್
ಯಾರ ಜೊತೆನೂ ಅವಳು ಹೊಂದ್ತಿದ್ದಿಲ್ಲ. ದೊಡ್ಡವ್ರು ಮಾತ್ರ ಅವಳು ಹೋಯ್ತಿದ್ದು. ಅವ್ರು ಯಾರೋ ಕರೆದ್ರೆ ಬಪ್ಪ ಅಂತ ಕರೆದ್ರೆ ಮಾತ್ರ ಹೋಯ್ತಿದ್ದು.
ಹ್ಮ್
ಬೇರೆ ಮಕ್ಳುಗಳನ್ನ, ಅವಳ ಏಜಿನ ಮಕ್ಳುಗಳನ್ನ ಕಂಡ್ರೆ ಅವಳು ಹೆದರ್ಕೊಬಿಡೋಳು, ಕಿರ್ಚ್ಬಿಡೋಳು. ಇವಾಗ ಆ ಥರ ಮಾಡಲ್ಲ.
ಹ್ಮ್
ಬೇರೆ ಮಕ್ಳುಗಳನ್ನ ಕೂಗೋದು, ಕರೆಯೋದು, ಅಣ್ಣ ಬನ್ನಿ, ಅಕ್ಕ ಬನ್ನಿ ಅಂತ ಕರೆಯೋದು, ಮಾತಾಡ್ಸೋದು, ಅವ್ರನ್ನ ಅವ್ರು ಮಾತಾಡಿದ್ರು ಅವ್ಳು ಮಾತಾಡಿಸಿ ಕರೆಯೋದು, ಆಟ ಸಾಮಾನೆಲ್ಲ ಗುಡ್ಡ ಹಾಕೊಂಡು ಅದನ್ನು ಆಟ ಆಡೋದು, ಅದೆಲ್ಲ ಮಾಡ್ತಾಳೆ ಈಗ.
ಹ್ಮ್ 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 ಅಂದ್ರೆ ಸ್ವಲ್ಪ ಬೆಳವಣಿಗೆ ಆಗಿದೆ, ಮತ್ತೆ ಹೊರಗಡೆ ವಾತಾವರಣಕ್ಕೆ ಸ್ವಲ್ಪ ಹೊಂದ್ಕೊಂಡಿದ್ದಾರೆ.
ಇವಾಗ ಬೆಳವಣಿಗೆ ಆಗಿದೆ, ಹೊಂದ್ಕೊಂಡಿದ್ದಾಳೆ.
ಹ್ಮ್
ಮೊದಲು ನಾವು ಮೊದಲು ಅಷ್ಟು ಬಿಡ್ತಿರ್ಲಿಲ್ಲ ಈಚೆಗೆ ನಾವು.
ಹ್ಮ್
ಹಿಂಗಾಗದೆ ಮಗು ಜನ ಆಡ್ಕೋತಾರೆ ಅನ್ನೋದು ನಮ್ಮ ತಲೇಲಿ ಒಂದಿತ್ತು. ಅದನ್ನೆಲ್ಲ ಇವಾಗ ನಾವು ಅದನ್ನೆಲ್ಲ ಎದುರಿಸ್ತೇವೆ, ಸಮಾಜನ ಎದುರಿಸ್ಬೇಕು ಅನ್ನೋ ಒಂದು ಮಟ್ಟದಲ್ಲಿ ನಾವು ನಮ್ಮಲ್ಲೇ ಅದು ಬದಲಾವಣೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಈಗ ಐದ್ ದಿನ ನೀವು ಕ್ಯಾಂಪಲ್ಲಿ ಇದ್ರಿ. ಈಗ ಮೊದಲನೇ ದಿನ ಏನು ಕಲಿಕೆ ಆಯ್ತು, ಎರಡನೇ ದಿನ ಈಗ ಹಂತ ಹಂತವಾಗಿ ಯಾವ ರೀತಿ ಬದಲಾವಣೆ ಆಯ್ತು, ಅದ್ರ ಬಗ್ಗೆ ಹಂಚ್ಕೊಳ್ಳಿ. ಕ್ಯಾಂಪ್ನ ಅನುಭವ ಹೇಗಿತ್ತು ಅನ್ನೋದ್ರ ಬಗ್ಗೆ.
ಕ್ಯಾಂಪಲ್ಲಿ ಅವಳಿಗೆ ಸ್ಪೀಚ್ ಥೆರಪಿಸ್ಟ್ ಬರ್ತಿದ್ರಲ್ಲ, ಆವಾಗ ಅದನ್ನು ಯಾವುದೇ ಒಂದು ಅವರು ಎಕ್ವಿಪ್ಮೆಂಟ್ಗಳಲ್ಲಿ ಸ್ಪೀಚ್ ಮಸಾಜು, ಬಾಯಿಗೆ ಮಸಾಜ್ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಹೇಳ್ಕೊಡೋರು. ಅದನ್ನು ಮನೇಲಿ ಬಂದು ಅದನ್ನು ಟ್ರೈ ಮಾಡಿದ್ದೀನಿ, ತುಂಬ ವರ್ಕ್ ಆಗಿದೆ ಅದು.
ಹ್ಮ್
ಐಸ್ ಕ್ರೀಮ್ ಸ್ಟಿಕ್ಸಲ್ಲಿ ಮಸಾಜ್ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಅವಳು ವರ್ಕ್ ಆಗಿದೆ.
ಹ್ಮ್
ಅದನ್ನು ಅದನ್ನು ಮನೇಲಿ ಟ್ರೈ ಮಾಡಿದಾಗ ವರ್ಕ್ ಆಗಿದೆ. ಮತ್ತು ಗೇಟರ್ಸ್ ಎಲ್ಲ ಕೊಟ್ಟಿದ್ದಾರಲ್ಲ ವಿವೇಕಾನಂದದಲ್ಲಿ, ಅದನ್ನೆಲ್ಲ ಹಾಕಿದ್ದಿನ ಎಕ್ಸಸೈಸ್ ಎಲ್ಲ ಮಾಡಿಸ್ತೀನಿ.
ಹ್ಮ್
ಅವಳು ತುಂಬ ಡೆವಲಪ್ಮೆಂಟ್ ಕಂಡಿದೆ ಅದರಲ್ಲಿ. ಅದು ಯಾವ ರೀತಿ ಮಾಡಬೇಕು ಮತ್ತು ಯಾವ ರೀತಿ ಅದೆಲ್ಲ ನಮ್ಗೆ ಮಾಹಿತಿ ಸಿಕ್ಕದೆ ಕ್ಯಾಂಪಿಂದ ಕ್ಯಾಂಪಿಂದ ಆಯಿಲ್ ಮಸಾಜ್ ಮಾಡೋದಾಗಿರ್ಬೋದು, ಅದನ್ನು ಒಂದು ಸ್ವಲ್ಪ ಅಲ್ಲಿ ಮಾಡೋದನ್ನ ನೋಡ್ಕೊಳ್ಳೋದ್ರಿಂದ ಮನೇಲಿ ಬಂದು ಮಾಡುವಾಗ ಡ್ರೈ ಸ್ಕಿನ್ ಇರೋದ್ರಿಂದ ದಿನ ಆಯಿಲ್ ಮಸಾಜ್ ಮಾಡಿ ಒಂದು ವಾರಕ್ಕೆ ಎರಡು ದಿನ ಮಾಡಿ ಅದನ್ನು ಮಾಡೋದ್ರಿಂದ ಅವಳಿಗೊಂದು ಸ್ವಲ್ಪ ರಿಲ್ಯಾಕ್ಸ್ ಐತೆ ಅಂತ ನಾನು ಮಾಡಿದ್ದೀನಿ.
ಹ್ಮ್ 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 ಕ್ಯಾಂಪಿಂದ. ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಅಂದರೆ ಅಲ್ಲಿ ತುಂಬ ಪೇರೆಂಟ್ಸ್ಗಳು ಬಂದಿದ್ದರು. ನಮಗೆ ಈಗ ನಮ್ಮ ಮಕ್ಳುಗಳೇ ಅಲ್ಲ, ಬೇರೆ ಮಕ್ಳುಗಳು ನಮ್ಮ ಮಕ್ಳಿಗಿಂತ ಇನ್ನೂ ಸಿವಿಯರ್ ಆಗಿರ್ತವೆ ಅನ್ನೋದು ಗೊತ್ತಾಯಿತು.
ಹ್ಮ್
ನಾವು ಹೆಂಗೆ ಎದುರಿಸ್ತಾ ಇದ್ದೀವಿ ಸಮಾಜನ, ಹಂಗೆ ಅವರು ಎದುರಿಸ್ತಾ ಇರ್ತಾರೆ ಅನ್ನೋದು ನಮಗೂ ಗೊತ್ತಾಯಿತು.
ಹ್ಮ್
ಅದರಿಂದ ನಮಗೆ ಅವರು ಡೆವಲಪ್ಮೆಂಟ್ ಕಂಡಿರೋ ಮಕ್ಳುಗಳನ್ನ ನೋಡಿದಾಗ ನಾವು ಆ ಪೇರೆಂಟ್ಸ್ ಥರನೇ ನಾವು ಧೈರ್ಯ ಮಾಡಿ ಕರ್ಕೊಬಂದು ಅದನ್ನು ಥೆರಪಿ ಎಲ್ಲ ಕೊಡಿಸಿದಾಗ ಅದನ್ನು ಚೆನ್ನಾಗಿ ನಡೀತವೆ ಮಕ್ಳುಗಳು ಮತ್ತು ಡೆವಲಪ್ಮೆಂಟ್ ಆಗದೆ ಅನ್ನೋದು ಗೊತ್ತಾಯಿತು.
ಹ್ಮ್
ನಮಗೂ ಎಷ್ಟು ವರ್ಷನಾದ್ರು ಅಲ್ಲಿ ಥೆರಪಿ ಕೊಡ್ಸೋಣ, ಅವಳು ನಡ್ಸೋಣ, ನಾವು ಸಮಾಜಕ್ಕೆ ಅವಳನ್ನ ಒಂದು ಕೊಡುಗೆ ಕೊಡೋಣ ಅಂತಂತ ಅಂದ್ಕೊಂಡು ಕೊಡಿಸ್ತೇವೆ ಇವಾಗ.
ಹ್ಮ್
ಅದೆಲ್ಲ ನಂಗೆ ಖುಷಿನೇ ಬಂದು ನಾನು ಅಷ್ಟು ಎಲ್ಲೂ ಅವಳು ಈ ಥರ ಆಗಿರೋದ್ರಿಂದ ನಾನು ಮನೆಯಿಂದ ಆಚೆಗೂ ಬರೋಕ್ಕೂ ಭಯ ಪಡ್ತಿದ್ದೆ, ಜನಗಳ ಮಾತಿಗೆ ಸಖತ್ ಭಯ ಪಡ್ತಿದ್ದೆ ನಾನು.
ಹ್ಮ್
ಈಗ ನಾನು ಎದುರಿಸ್ತೀನಿ, ಮತ್ತು ಯಾರೇ ಏನೇ ಹೇಳಿದ್ರು ಅವಳ ಬಗ್ಗೆ ಕೀಳಾಗಿ ಮಾತಾಡಿದ್ರು ಅದನ್ನು ನಾನು ಧೈರ್ಯವಾಗಿ ಮಾತಾಡ್ತೀನಿ, ಎದುರಿಸ್ತೀನಿ.
ಹ್ಮ್
ಮತ್ತು ನನ್ಗೆ ಎಲ್ಲೇ ಹೋದರೂ ಅದನ್ನು ಮಾತಾಡೋಕ್ಕೆ ಹೇಳ್ಕೊಳಕ್ಕೆ ಧೈರ್ಯ ಬರ್ತಿರ್ಲಿಲ್ಲ, ಈಗ ಒಂದು ಧೈರ್ಯ ಬಂದ ನನಗೆ.
ಹ್ಮ್ ಹ್ಮ್ ಅಂದ್ರೆ ಈ ರೀತಿ ನಮ್ಮ ಮಗು ಮಾತ್ರ ಸಮಸ್ಯೆ ಇಲ್ಲ, ಈ ತರ ಮಕ್ಕಳು ಹತ್ತಾರು ಜನ ಇದ್ದಾರೆ ಅಂತ ಆ ತರ ಮಕ್ಕಳನ್ನ ನೋಡಿದಾಗ ಮತ್ತೆ ಪೋಷಕರನ್ನ
ಹೌದು, ಅಂಥ ಮಕ್ಕಳನ್ನ ನೋಡಿದಾಗ ಕೆಲವರು ಅಂದ್ರೆ ಅವ್ರು ಚೆನ್ನಾಗಿರೋ ಮಕ್ಳುಗಳನ್ನ ನೋಡಿದಾಗ ಅವರು ಅಯ್ಯೋ ಇಂಥ ಮಕ್ಕಳ ಹಿಂಗೆ ಅಂತ ಅನ್ನೋರು ಕೆಲವ್ರು ಇರ್ತಾರೆ. ಅಂಥದನ್ನ ನಾವು ಎದುರಿಸ್ಬೋದು. ಮತ್ತು ನಾವು ಅದನ್ನ ಡೆವಲಪ್ಮೆಂಟ್ ಮಾಡೋಕೆ ನಮಗೆ ಒಂದು ಸ್ಫೂರ್ತಿ ಬಂತು ನಾನು ಅಲ್ಲಿಗೆ ಬಂದಾಗ.
ಹ್ಮ್
ಖುಷಿ ಆಯ್ತು ನನ್ಗೆ. ಅಷ್ಟು ಫ್ಯಾಮಿಲಿ ನನ್ನ ಫ್ಯಾಮಿಲಿನೇ ಸಿಕ್ತಷ್ಟು ನಂಗೆ ಅಲ್ಲಿ ಪೇರೆಂಟ್ಸ್ಗಳು ಅಷ್ಟು ಸಹಕಾರ ಕೊಟ್ಟವ್ರೆ ಅಲ್ಲಿ.
ಹ್ಮ್ ಹ್ಮ್
ಮತ್ತೆ ಥೆರಪಿಸ್ಟ್ ಪೂರ್ಣಿಮಾ ಅಕ್ಕ ಅವರು ಕೂಡ, ಅವರು ಅಂತಂದ್ರೆ ನಾವು ಆಸ್ಪತ್ರೆಗೆ ಬಂದು ಥೆರಪಿ ಕೊಡ್ಸೋದ್ರಿಂದ ಅದು ಮಾ ಹೋಮ್ ಥೆರಪಿ ರೀತಿನೇ ನಮ್ಗೆ ಅದು ಚೆನ್ನಾಗಿ ಒಕ್ಕೊಂಡೈತೆ, ಮನೆ ಥೆರಪಿ ಥರನೇ ನಮ್ಗೆ ತುಂಬ ಖುಷಿ.
ಹ್ಮ್ ಫೀಲ್ ಆಗುತ್ತೆ. ಹ್ಮ್
ಮತ್ತು ಥೆರಪಿಸ್ಟ್ ಅಂತಂದರೆ ಹಿಂಗೆ ಹಿಂಗೆ ಮಾಡಿ ಅಂತ ಅವರೇ ಹೇಳ್ಕೊಡಲ್ಲ, ಅವರೇ ಕೈಯಾರೆ ಅದನ್ನೆಲ್ಲ ಮಾಡ್ತಾರೆ ತ ಎಕ್ಸಸೈಸ್ನ ನಮಗೂ ಹೇಳ್ಕೊಡ್ತಾರೆ ಹಿಂಗೆ ಹಿಂಗೆ ಮಾಡಿ ಅಂತಂತ. ನಂಗೆ ಬಂದು ಅದನ್ನು ಹೇಳ್ಕೊಟ್ಟಾಗ ನಂಗೆ ಖುಷಿ ಆಯ್ತು. ಯಾಕಂದರೆ ನಾವು ಅದು ಥೆರಪಿಸ್ಟ್ಗಳು ಅವರು ಹೇಳೋದ್ರಿಂದ ನಮ್ಗೆ ಅಷ್ಟು ಇದಾಗಲ್ಲ. ಅವ್ರು ನಮ್ಮ ಜೊತೆಗೆ ಅಂದರೆ ಯಾಕಂದ್ರೆ ನಾವು ಹಳ್ಳಿಯವರಾಗಿರೋದ್ರಿಂದ ನಮ್ಮ ಜೊತೆಗೆ ಮಾತಾಡ್ಕೊಂಡು ಇದೆಲ್ಲ ಮಾತಾಡ್ಕೊಂಡು ಇದು ಮಾಡಿದಾಗ ನಮಗೂ ಖುಷಿ ಐತೆ, ನಮಗೂ ಬೆರಿಬೋದು, ನಮಗೂ ನಮ್ಮ ಅನುಭವಗಳನ್ನ ಅವ್ರ ಹತ್ರ ಹಂಚ್ಕೋಬೋದು, ಅವರು ನಮ್ಮ ಹತ್ರ ಮಾತಾಡೋದ್ರಿಂದ ನಮಗೂ ಖುಷಿ ಆಯ್ತದೆ.
ಹ್ಮ್ ಹ್ಮ್
ಬರಕ್ಕೆ ಇನ್ನೂ ಹೆಚ್ಚು ದಿನ ಬರೋಕ್ಕೆ ನಮಗೂ ಒಂದು ಬರಬೇಕು ಅಂತ ಮನ ಮನಸ್ಥಿತಿ ಬರುತ್ತೆ ಅಂತ ಅಷ್ಟೆ.
ಸ್ಫೂರ್ತಿ. ಹ್ಮ್ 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 ಮತ್ತೆ ಲಾಸ್ಟ್ ದಿನ ಎಕ್ಸ್ಪೋಸರ್ ವಿಸಿಟ್ ಹೋಗಿದಾಗ ಅಲ್ಲಿ ಅನುಭವ?
ಅಲ್ಲಿ ವಿಶೇಷ ಚೇತನದು ಸ್ಕೂಲ್ಗಳಿಗೆಲ್ಲ ಕರ್ಕೊಂಡು ಹೋಗಿದ್ರಲ್ಲ, ಅಲ್ಲಿ ನಮ್ಮ ಮಕ್ಳುಗಳ ರೀತಿನೇ ಬೇರೆ ಮಕ್ಳುಗಳನ್ನ ನೋಡಿದಾಗ ಅದು ತುಂಬ ಡೆವಲಪ್ಮೆಂಟ್ ಆಗಿರೋ ಮಕ್ಳುಗಳು ಇದ್ದರು.
ಹ್ಮ್
ಅವರು ಅಲ್ಲಿ ಹೇಳ್ದಾಗ ಈ ಥರದ ಬಿಟ್ಬಿಡ್ಬಾರ್ದು, ಹಿಂಗೆ ಮಕ್ಳುಗಳನ್ನ ಬಿಟ್ಬಿಡ್ಬಾರ್ದು, ಹಿಂಗೆ ಆಗವ್ರೆ ಅಂತ ಮೂಲೆ ಗುಂಪು ಮಾಡಬಾರ್ದು, ನಾವು ಅವ್ರನ್ನ ಚೆನ್ನಾಗಿ ಅದನ್ನ ಬೆಳವಣಿಗೆ ಮಾಡಿ ಎಕ್ಸಸೈಸ್ ಮಾಡಿಸೋದು ಆಸ್ಪತ್ರೆಯಲ್ಲಿ ಅಷ್ಟೇ ಅಲ್ಲ, ಮನೆಗೆ ಬಂದು ಮಾಡಿಸ್ಬೇಕು ನೀವು. ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆದರೆ ಪೇರೆಂಟ್ಸ್ಗಳು ಫಿಫ್ಟಿ ಪರ್ಸೆಂಟ್ ಮಾಡಬೇಕು. ಅವರು ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಹತ್ರನೇ ಇರ್ತಾರೆ, ಯಾಕಂದರೆ ನೀವೇ ಅವ್ರನ್ನ ನೋಡ್ಕೊಳ್ತಿರೋರು. ನಾವು ಬೆಳಗ್ಗೆಯಿಂದ ಒನ್ ಅವರ್ ಮಾಡಿಸಿರ್ತೀವಿ ಅಷ್ಟೇ, ನೀವು ಇನ್ನು ಇಪ್ಪತ್ತ್ಮೂರು ಗಂಟೆ ಟೈಮ್ ಅವ್ರು ನಿಮ್ಮ ಹತ್ರನೇ ಇರ್ತಾರೆ. ಆಗ ನೀವು ಅವ್ರನ್ನ ಕೇರ್ ಮಾಡಬೇಕು. ಮನೇಲಿ ಬಂದು ನಾವು ಏನು ಹೇಳ್ಕೊಟ್ಟಿರ್ತೀವಿ ಅದನ್ನ ರಿಪೀಟ್ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದೆಲ್ಲ ಆ ಮಾಹಿತಿಗಳನ್ನ ಅಲ್ಲಿ ಡಾಕ್ಟರ್ಸು ಹೇಳ್ಕೊಟ್ಟಾಗ ಖುಷಿ ಆಯಿತು ನಮಗೂ. ನಮಗೂ ಮಾಡಬೇಕು ಅದನ್ನೆಲ್ಲ ಏನಾದ್ರು ಮಾಡಿ ಮಕ್ಕಳನ್ನ ಬೆಳವಣಿಗೆ ಮಾಡಿ ನಾವು ಅಚೀವ್ ಮಾಡಬೇಕು ಅನ್ನೋದು ಒಂದು ಬಂತು.
ಈಗ ಒಟ್ಟಾರೆಯಾಗಿ ನೀವು ಹೇಳ್ತಾ ಇದ್ರಿ, ಈಗ ಥೆರಪಿಸ್ಟ್ಗಳ ಹತ್ರ ಕರ್ಕೋದ್ರೆ ಒಂದ್ ಗಂಟೆ ಎರಡು ಗಂಟೆ ಮಾತ್ರ ಇರ್ತಾರೆ, ಹೆಚ್ಚು ಸಮಯ ಕಳೆಯುವಂಥದ್ದು ಮಕ್ಕಳು ಪೋಷಕರ ಹತ್ರ.
ಹೌದು,
ಮಕ್ಕಳ ಬೆಳವಣಿಗೆಯಲ್ಲಿ, ಕುಂಠಿತ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಎಷ್ಟಿರ್ಬೇಕು?
ತುಂಬಾನೇ ಇರಬೇಕು. ಪೋಷಕರು ಇಂಥ ಮಕ್ಕಳುಗಳನ್ನ ಹಿಂಗೆ ಆಗೈತೆ ಅಂತ ಅಂದ್ಬಿಟ್ಟು ಬೇರೆ ಮಕ್ಳು ಅಂದರೆ ಇನ್ನೊಂದು ಮಗು ಮಾಡ್ಕೊಳ್ಳೋದಿರ್ಬೋದು, ಆ ಥರ ಎಲ್ಲ ಕೆಲವೊಂದು ಅವ್ರನ್ನ ಮೂಲೆ ಗುಂಪು ಮಾಡ್ಬಿಟ್ಟು ಎರಡನೇ ಮಗು ಮೂರನೇ ಮಗು ಹಿಂಗೆ ಮಾಡ್ತಾರೆ.
ಹ್ಮ್
ಅಕಸ್ಮಾತ್ ಅವು ಆ ಥರನೇ ಆಗಬಾರ್ದು.
ಹ್ಮ್
ಅದನ್ನು ಫಸ್ಟು ಡಾಕ್ಟ್ರ್ ಹತ್ರ ಮಾಹಿತಿ ತಿಳ್ಕೊಳ್ಳೋದಾಗಿರ್ಬೋದು.
ಹ್ಮ್
ಮತ್ತು ಈ ಮಕ್ಳುಗಳನ್ನ ಮೂಲೆ ಗುಂಪು ಮಾಡದೆ ಅದನ್ನು ಅವರು ಧೈರ್ಯವಾಗಿ ಎದುರಿಸಿ ಅವರು ಥೆರಪಿಗಳನ್ನ ಕೊಡಿಸಿ ಅವ್ರನ್ನ ಮಕ್ಳುಗಳನ್ನ ಚೇಂಜಸ್ ಮಾಡ್ಬೋದು.
ಹ್ಮ್
ಮತ್ತು ಈಗ ಥೆರಪಿ ಅಂದರೆ ಪೇರೆಂಟ್ ಈ ಥರ ಸಿ ಪಿ ಪೇರೆಂಟ್ಸ್ಗಳು ಹೆಂಗೆ ಅಂತಂತಂದ್ರೆ ಮನಸ್ಥಿತಿಗಳು ಹೆಂಗಿರ್ತದೆ ಅಂತಂದರೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ.
ಹ್ಮ್
ಅದಕ್ಕೆ ಅವ್ರ ಪೇರೆಂಟ್ಸ್ಗಳು ಧೈರ್ಯವಾಗಿ ಇನ್ನೊಬ್ರಿಗೆ ಮಾಹಿತಿ ಬೇರೆ ಸಿ ಪಿ ಮಕ್ಳುಗಳು ಅಂದರೆ ಈಗ ಡೆವಲಪ್ಮೆಂಟ್ ಮಾಡಿಸ್ತಿರ್ತಾರೆ, ಥೆರಪಿ ಕೊಡಿಸ್ತಿರ್ತಾರೆ ಅಲ್ವಾ, ಬೇರೆ ಮಕ್ಳುಗಳ್ಗೆ ಅವರು ಕೊ ಮಾಹಿತಿಯನ್ನು ಕೊಡ್ಬೋದು. ನಿಮ್ಮ ಬೇರೆ ಮಕ್ಳಿಗೆ ಆಗಿರ್ತದೆ, ಅವರು ಆಸ್ಪತ್ರೆಗೆ ಕರ್ಕೊಂಡೋಗಿರಲ್ಲ, ಅವಾಗ ನಾವು ಅವ್ರಿಗೆ ಮಾಹಿತಿಗಳನ್ನ ಕೊಡ್ಬೋದು.
ಹ್ಮ್
ನಾವು ದೇವರು ದೇವರು ಅಂತ ಕೆಲವ್ರು ಮಾಡ್ತಾರೆ ಅದನ್ನೆಲ್ಲನೂ ಅದು ಬಿಟ್ಟು ಆಸ್ಪತ್ರೆ ಕಡೆ ಅದನ್ನು ಮಾಡೋದ್ರಿಂದ ಆಗ್ಬಹುದು, ಆಗದೇನೆ ಇರ್ಬೋದು, ಅದು ಗೊತ್ತು ಸೆಕೆಂಡರಿ.
ಹ್ಮ್
ಆದರೆ ಆಸ್ಪತ್ರೆಯಲ್ಲಿ ಥೆರಪಿಗಳನ್ನ ಫಸ್ಟ್ ಕೊಡಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಅಂದ್ರೆ ಪೋಷಕರಾದವರಂತರು ಈ ತರ ವಿಶೇಷ ಚೇತನ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡದೆ ಅವ್ರಿಗೆ ಒಂದು ಚಿಕಿತ್ಸೆಯನ್ನ ಕೊಡಿಸ್ಬೇಕು, ಥೆರಪಿಯನ್ನ ಕೊಡಿಸ್ಬೇಕು, ಸಕಾಲದಲ್ಲಿ ಮಕ್ಕಳ ಬೆಳವಣಿಗೆಯಲ್ಲಿ ಪಾತ್ರವನ್ನ ವಹಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು, ಈಗ ಥೆರಪಿಗಳಿಗೆ ಬಂದು ಥೆರಪಿ ಕೊಡಿಸ್ತಿದ್ದ ನಮ್ಗೆ ಮಾಹಿತಿ ತಿಳಿದಿರೋದೇನೆಂದ್ರೆ, ಮೂರು ತಿಂಗಳು ಆದ ತಕ್ಷಣ ಮಕ್ಕಳುಗಳು ಅವ್ರ ಡೆವಲಪ್ಮೆಂಟ್ ಬಗ್ಗೆ ಗೊತ್ತಾಯ್ತದೆ ನಮಗೆ. ಅಂದರೆ ಮೂರು ತಿಂಗಳು ಆದಮೇಲೆ ಅವ್ರನ್ನ ಕಂಟಿನ್ಯೂಸ್ ಆಗಿ ಅಬ್ಸರ್ವ್ ಮಾಡೋದ್ರಿಂದ ಅವ್ರ ಡೆವಲಪ್ಮೆಂಟ್ ಡಿಲೇ ಇದೆಯಾ ಏನು ಅನ್ನೋದು ನಮ್ಗೆ ತಿಳಿಯುತ್ತೆ ಅನ್ನೋ ಮಾಹಿತಿ ಎಲ್ಲ ನಮಗೆ ಆಸ್ಪತ್ರೆ ಕಡೆಯಿಂದ ಗೊತ್ತಾಗಿದೆ.
ಹ್ಮ್. ಹಾಗೆ ಸರ್ಕಾರದಿಂದ ಏನಾದ್ರು ಸೌಲಭ್ಯಗಳು ಸಿಗ್ತಾ ಇದೆಯಾ?
ಏನು ಸವಲತ್ತು ಸಿಕ್ಕಿಲ್ಲ.
ಇದು ಅಂಗನವಾಡಿಗಳಲ್ಲಿ ಪೌಷ್ಟಿಕ ಆಹಾರ ಕೊಡುವಂಥದ್ದು.
ಅದನ್ನ ಇತ್ತೀಚಿನ ದಿನಗಳಲ್ಲಿ ನಿಲ್ಲಿಸ್ಬಿಟ್ಟಿದ್ರು. ಮೂರು ವರ್ಷ ಆದ್ಮೇಲೆ ರೇಷನ್ ಏನು ಕೊಡ್ತಿರ್ಲಿಲ್ಲ.
ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಮೊಟ್ಟೆಗಳ ಕೊಡ್ತಿದ್ರು.
ಹ್ಮ್.
ಅದನ್ನ ಅಂದ್ರೆ ಮೇಲ್ಜಾತಿಯವರು ಕೀಳ್ಜಾತಿಯವರು ಆ ಥರ ಬರ್ದು ಕಳಿಸ್ಬಿಟ್ಟಿದೀವಿ, ನಾವು ಕೊಡಲ್ಲ ನಿಮಗೆ ಮಾ ಅಂತ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಇಲ್ಲ, ನಮ್ಮ ಮಗು ಈ ಥರ ಡೆವಲಪ್ಮೆಂಟ್ ಡಿಲೇ ಇದೆ, ಅವಳಿಗೆ ಬೇಕು, ಮೊಟ್ಟೆನಾದರೂ ಕೊಡಿ ಅಂತ ಹೇಳಿದ್ಮೇಲೆ ಒಂದು ದಿನ ವಾರಕ್ಕೆ ಎರಡು ದಿನ ಒಂದೊಂದು ಮೊಟ್ಟೆಗಳು ಕೊಡ್ತಾವ್ರೆ ಅಷ್ಟೆ.
ಹ್ಮ್. ಹ್ಮ್. ವಾರಕ್ಕೆ ಇನ್ನೇನು ಪೌಷ್ಟಿಕ ಆಹಾರ ಸಿಗ್ತಿಲ್ಲ.
ಇನ್ನೇನು ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ.
ಹ್ಮ್. ಅಂಗನವಾಡಿಗೆ ಏನಾದ್ರು ಕಳಿಸ್ತಿದ್ದೀರಾ?
ಕಳಿಸ್ತೀವಿ, ನಮ್ಮ ತಾಯಿ ಕರ್ಕೊಂಡು ಹೋಗ್ತಾರೆ ಮಗುನ. ಒಂದು ವಾರಕ್ಕೆ ಅಂದರೆ ಅಲ್ಲಿ ಮಕ್ಕಳುಗಳು ಇವಳನ್ನ ನೋಡಿದಾಗ ಹೆದರ್ಕೊಳ್ಳೋದಾಗಿರ್ಬೋದು, ಒಡೆಯೋದಾಗಿರ್ಬೋದು, ಆ ಥರ ಎಲ್ಲ. ಇವಳು ಅಂದರೆ ನಡೀದೇನೆ ಇರೋದ್ರಿಂದ ಮಕ್ಳ ಮಧ್ಯೆ ಹೋದಾಗ ಬೀಳೋದಾಗಿರ್ಬೋದು. ಅದರಿಂದ ನೋಡ್ಕೊಳ್ಳೋರು ಅಷ್ಟು ಮನೇಲಿ ಯಾರು ಇಲ್ಲದೆ ಇರೋದ್ರಿಂದ ನಮ್ಮ ತಾಯಿ ವಾರಕ್ಕೆ ಒಂದಿನ ಅಥವಾ ತಿಂಗ್ಳಿಗೆ ಮೂರ್ನಾಲ್ಕು ದಿನನ ಕರ್ಕೊಂಡು ಹೋಗ್ತಾರೆ.
ಅಂಗನವಾಡಿ ಕರ್ಕೊಂಡು.
ಹ್ಞೂ, ಕರ್ಕೊಂಡು ಹೋಗ್ತಾರೆ.
ಒಟ್ಟಾರೆಯಾಗಿ ನಿಮ್ಮ ಕುಟುಂಬದವರ ಸಹಕಾರ ಹೇಗಿದೆ? ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು.
ನಮ್ಮ ತಂದೆ ತಾಯಿ ಮಗು ಮೇಲೆ ತುಂಬ ಪ್ರೀತಿ ಇಟ್ಟವ್ರೆ, ಚೆನ್ನಾಗಿ ನೋಡ್ಕೋತಾರೆ ಪಾಪುನ.
ಹ್ಮ್.
ಅವ್ರಿಗೆಲ್ಲ ಅವಳೆ. ನನ್ ಬಿಟ್ರೆ ನೆಕ್ಸ್ಟ್ ನಮ್ಮ ಅಪ್ಪ ಅಮ್ಮನೇ.
ನೀವು ಬೆಳಗ್ಗೆಯಿಂದ ಸಂಜೆ ತನಕ ಮಗುನ ಯಾವ ರೀತಿ ನೋಡ್ಕೊಳ್ತಿದ್ದೀರಾ?
ನಾನು ಒಂದಿಷ್ಟು ಟೈಮ್ ಟೇಬಲ್ಗಳು ಹಾಕೊಂಡಿದ್ದೀನಿ. ಬೆಳಗ್ಗೆ ಎದ್ದಾಗಿಂದ ಅವಳಿಗೆ ಇಷ್ಟು ತಿಂಡಿ ಆಹಾರ ಇಷ್ಟು ಕೊಡಬೇಕು ಅಂತ. ಅದಾದಮೇಲೆ ಎಕ್ಸಸೈಸ್ ಮಾಡಿಸೋದು, ಆಮೇಲೆ ಸ್ನಾನ, ಆಯಿಲ್ ಮಸಾಜು, ಸ್ನಾನ, ಅದಾದಮೇಲೆ ಅವಳಿಗೆ ರೆಸ್ಟ್ ಕೊಡೋವಂಥದ್ದು, ಆಮೇಲೆ ತಿಂಡಿ ತಿನ್ಸೋವಂಥದ್ದು, ಇಂಥದ್ದು ಮಾಡ್ಕೊಂಡು ಮತ್ತು ಸಾಯಂಕಾಲ ಹೊತ್ತು ಸ್ಪೀಚ್ ಥೆರಪಿ ಟೈಮ್ ಟೇಬಲ್ ಹಾಕೊಂಡಿದ್ದೀನಿ. ಇಷ್ಟೊತ್ತಿಗೆ ಇಷ್ಟು ಮಾಡಬೇಕು ಅಂತಂತ.
ಹ್ಮ್. ಹ್ಮ್.
ಅವಳು ಬರೆಯೋದು, ಓದೋದು ಆ ಥರ ಎಲ್ಲ ಇಷ್ಟಪಡ್ತಾಳೆ. ಕ್ಯಾಂಪ್ ಅಟೆಂಡ್ ಮಾಡಿದಾಗ ಎಮ್ ಆರ್ ಕಿಟ್ ಅಂತ ಕೊಟ್ಟಿದ್ರಲ್ಲ, ಆ ಕಿಟ್ಟಲ್ಲಿ ಸ್ಲೇಟು, ಬಳಪ ಮತ್ತು ಪೆನ್ಸಿಲ್ ಆ ಥರ ಎಲ್ಲ ಕೊಟ್ಟವ್ರು.
ಹ್ಮ್.
ಅದೆಲ್ಲ ಇಟ್ಕೊಳಕ್ಕೆ ಇಷ್ಟ ಅವಳಿಗೆ, ಬರೆಯೋಕೆ ಇಷ್ಟ. ಅಲ್ಲಿ ಸುಮಾರು ಆಟಿಕೆಗಳು ಕೊಟ್ಟವ್ರು, ಅದನ್ನೆಲ್ಲ ಬಳಸ್ಕೊಂಡು ಆಟ ಆಡೋಕೆ ಇಷ್ಟ ಅವಳಿಗೆ. ಮೊದಲು ಅಷ್ಟು ಹೆದ್ರ್ಕತಿದ್ಲಲ್ಲ, ಇವಾಗೆಲ್ಲ ಅಲ್ಲಿ ಮಕ್ಳ ಜೊತೆ ಬೆರ್ತಾಗ ಅದನ್ನು ಎಲ್ಲನೂ ಯೂಸ್ ಮಾಡ್ಕೊಂಡು ಆಟ ಆಡ್ತಾಳೆ ಚೆನ್ನಾಗಿ, ಅದನ್ನೆಲ್ಲನೂ ಯೂಸ್ ಮಾಡ್ಕೊತಾಳೆ ಚೆನ್ನಾಗಿ.
ಹ್ಮ್. ಹ್ಮ್. ಹಾಗೆ ಕೊನೆಯದಾಗಿ ಇಂತಹ ವಿಶೇಷ ಚೇತನ ಮಕ್ಕಳನ್ನ ಹೊಂದಿರುವಂತಹ ಪೋಷಕರಿಗೆ ಏನು ಸಲಹೆಯನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಅಂದರೆ ಅವ್ರನ್ನ ಮನೇಲೇ ಕುಣಿಸ್ಕೋಬಾರ್ದು ಪೇರೆಂಟ್ಸ್ಗಳು, ಅವ್ರ ಥೆರಪಿ ಕೊಡಿಸ್ಬೇಕು. ಯಾರಿಗೂ ಹೆದರ್ಕೋಬಾರ್ದು, ಮನೇಲೇ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಸಮಾಜಕ್ಕೆ ಆಗಿರ್ಬೋದು, ಹೆದರ್ಕೋಬಾರ್ದು ಅವರು. ಅವ್ರ ಥೆರಪಿಗಳು ಕೊಶ್ ಕೊಟ್ಟು ಅವ್ರನ್ನ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದೇ ನನ್ನ ಅಭಿಪ್ರಾಯ.
ಹ್ಮ್. Thank you ಮಾ. ಇದುವರೆಗೂ ನಿಮ್ಮ ಮಗುವಿನ ಬೆಳವಣಿಗೆ ಕುರಿತು ಒಂದಿಷ್ಟು ವಿಚಾರಗಳು ಮತ್ತು ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕೆ ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ನಿಮಗೆ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಕುಂಠಿತಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು ನಮ್ ಜೊತೆ ಮಾತನಾಡಿದವರು H D Kote ತಾಲೂಕಿನ ಹೆಬ್ಬಲಗುಪ್ಪೆ ಗ್ರಾಮದ ಶ್ರೀಮತಿ ವಿದ್ಯಾರವರು. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.